ಧ್ವನಿಸುರುಳಿ ಹತ್ತು. ಸಾಮಾಜಿಕ ತಾರತಮ್ಯದ ಕುರಿತು ಬುದ್ಧರ ಅಭಿಪ್ರಾಯ. ಜಗತ್ತಿನ ಮಾನವರಲ್ಲಿನ ಎಲ್ಲ ಬಗೆಯ ತಾರತಮ್ಯಗಳನ್ನು ವಿರೋಧಿಸಿದವರಲ್ಲಿ ಬುದ್ಧರೇ ಮೊದಲ ಗುರುವಾಗಿದ್ದಾರೆ. ಕೆಲವು ಧರ್ಮ ಗ್ರಂಥಗಳಲ್ಲಿದೆ ಎಂದು ಇಡೀ ಸಮಾಜವು ಜಾತಿ ಪದ್ಧತಿಯನ್ನು ಸ್ವೀಕಾರ ಮಾಡಿದಾಗ ಭಗವಾನರು ಖಡಾಖಂಡಿತವಾಗಿ ತಿರಸ್ಕರಿಸಿದರು. ಪ್ರತಿಯೊಬ್ಬನೂ ಸಮಾನವಾದ ಅವಕಾಶಕ್ಕೆ ಅರ್ಹನಾಗಿದ್ದಾನೆ ಎಂದು ತಿಳಿಸಿ, ಪ್ರತಿಯೊಬ್ಬನೂ ಜ್ಞಾನೋದಯ ಪಡೆಯಲು ಯೋಗ್ಯತೆಯನ್ನು ಹೊಂದಿದ್ದಾನೆ ಎಂದು ಹೇಳಿದರು. ಹಾಗೆಯೇ ಅವರು ಶ್ರೇಷ್ಠವಾದ ಸಂಘಕ್ಕೆ ಎಲ್ಲ ಬಗೆಯ ಹಿನ್ನೆಲೆಯುಳ್ಳ ಸರ್ವರನ್ನು ಭೇದ ಭಾವವಿಲ್ಲದೆ ಸೇರಿಸಿಕೊಂಡರು. ರಾಜರು, ಪುರೋಹಿತರು, ವ್ಯಾಪಾರಿಗಳು, ಶ್ರಮಿಕರು, ರೈತರು ಮತ್ತು ಇತರೆಲ್ಲರೂ ಸಂಘದಲ್ಲಿ ಹಾರೈಕೆ ಹಾಗೂ ಶಾಂತಿಯನ್ನು ಪಡೆದರು. ಅಗ್ಗಿಕ ಭಾರದ್ವಾಜ, ಅಕ್ರೋಶಕ ಭಾರದ್ವಾಜ, ಕೃಷಿ ಭಾರದ್ವಾಜ ಎನ್ನುವ ಬ್ರಾಹ್ಮಣರು ಹಾಗೂ ಹಿಂದುಳಿದ ಜನಾಂಗಕ್ಕೆ ಸೇರಿದ ಸ್ವಸ್ತಿಕ, ಸ್ವಸ್ತಿಕ, ಸೂಪಕ ಹಾಗೂ ಅಸ್ಪೃಶ್ಯರೆನಿಸಿದಂತಹ ಸುನೀತ, ಮಾತಂಗ ಹಾಗೂ ಎಲ್ಲರನ್ನೂ ಭಗವಾನ್ ಬುದ್ಧರು ಬಿಕ್ಕು ಸಂಘಕ್ಕೆ ಸೇರಿಸಿ ಸಮಾನತೆಯನ್ನು ಸಾಧಿಸಿ ಜ್ಞಾನೋದಯಕ್ಕೆ ಮಾರ್ಗದರ್ಶಕರಾದರು.
ಒಬ್ಬನು ಜನ್ಮದಿಂದಲೇ ಅಸ್ಪೃಶ್ಯನಾಗುವುದಿಲ್ಲ, ಹಾಗೆಯೇ ಜನ್ಮದಿಂದಲೇ ಬ್ರಾಹ್ಮಣನಾಗುವುದಿಲ್ಲ. ಒಬ್ಬನು ಕಮ್ಮಗಳಿಂದಲೇ ಅಸ್ಪೃಶ್ಯನಾಗುವನು, ಒಬ್ಬನು ಕಮ್ಮಗಳಿಂದಲೇ ಬ್ರಾಹ್ಮಣನಾಗುವನು. ಓರ್ವ ವ್ಯಕ್ತಿಯು ನನ್ನ ಚಿವರವನ್ನು ಹಿಡಿದುಕೊಂಡು ನನ್ನ ಹಿಂದೆಯೇ ಹಿಂಬಾಲಿಸಬಹುದು. ಆದರೆ ಆತನು ಲೋಭಿಯಾಗಿದ್ದರೆ, ಬಯಕೆಗಳಲ್ಲಿ ಅತಿ ಆವೇಶಪರನಾಗಿದ್ದರೆ, ಹೃದಯದಲ್ಲಿ ದ್ವೇಷಿಯಾಗಿದ್ದರೆ, ಅಲಕ್ಷ್ಯಿಯಾಗಿದ್ದರೆ ಮತ್ತು ಅನಿಯಂತ್ರಿತನಾಗಿದ್ದರೆ ಆತನು ನನಗಿಂತ ತುಂಬ ದೂರದಲ್ಲಿರುತ್ತಾನೆ. ಏಕೆಂದರೆ ಅಂತಹವನು ಧಮ್ಮವನ್ನು ಕಾಣಲಾರ ಮತ್ತು ಧಮ್ಮವನ್ನು ಅರಿಯಲಾರದವನು ನನ್ನನ್ನು ನೋಡಲಾರನು. ಯಾರು ಧಮ್ಮವನ್ನು ಕಾಣುವನೋ ಆತನು ನನ್ನನ್ನು ದರ್ಶಿಸುವನು. ಯಾರು ನನ್ನನ್ನು ದರ್ಶಿಸುವನೋ ಆತನು ಧಮ್ಮವನ್ನು ಕಾಣುವನು. ಜಟೆಯಿಂದಾಗಲಿ, ವಂಶದಿಂದಾಗಲಿ, ಜನ್ಮದಿಂದಾಗಲಿ ಒಬ್ಬನು ಬ್ರಾಹ್ಮಣ ಅಥವಾ ಪವಿತ್ರ ವ್ಯಕ್ತಿಯಾಗುವುದಿಲ್ಲ. ಆದರೆ ಯಾರಲ್ಲಿ ಸತ್ಯ ಹಾಗೂ ಸತ್ಯಶೀಲತೆಯು ನೆಲೆಸಿದೆಯೋ ಅಂತಹವನೇ ಪವಿತ್ರ ಹಾಗೂ ಪರಿಶುದ್ಧ ವ್ಯಕ್ತಿಯಾಗಿರುತ್ತಾನೆ. ಯಾರು ಕೃತ್ಯದಲ್ಲಾಗಲಿ, ವಚನದಲ್ಲಾಗಲಿ ಮತ್ತು ಆಲೋಚನೆಯಲ್ಲಾಗಲಿ ಪಾಪವನ್ನು ಮಾಡುವುದಿಲ್ಲವೋ, ಈ ಮೂರು ಬಗೆಯಲ್ಲೂ ನಿಯಂತ್ರಿತನೋ ಅಂಥವನಿಗೆ ನಾನು ಬ್ರಾಹ್ಮಣ ಎನ್ನುತ್ತೇನೆ.
ಸಾಧು ಸಾಧು ಸಾಧು.